ಡಿ ಸಿ ಕಚೇರಿ ಮುಂದೆ ಹೋರಾಟಗಳಾದವು. ಆದರೂ ಕೂಡ ಈ ಸರ್ಕಾರಗಳು ರೈತರ ಏನು ಹಿತಾಸಕ್ತಿಗೆ ಮನ್ನಣೆಯನ್ನ ಕೊಡ್ತೀರಾ, ಇವತ್ತು ಭೂಸ್ವಾಧೀನವನ್ನ ಮಾಡೇ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಹಿಂದೆ ಚುನಾವಣೆಗೆ ಹಿಂದೆ ಇದೇ ಸಿದ್ದರಾಮಯ್ಯ ನಾವು ಯಾವುದೇ ಕಾರಣಕ್ಕೂ ಭೂಸ್ವಾಧೀನವನ್ನ ಪಡಿಸ್ಕೊಳ್ಳಲ್ಲ, ನಾವು ಭೂಸ್ವಾಧೀನದ ವಿರುದ್ಧ ಇದ್ದೀವಿ, ನಾವು ನಿಮ್ಮ ಪರ ರೈತರ ಪರ ನಿಲ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ರು. ಚುನಾವಣೆ ಗೆದ್ದ ನಂತರ ಇದೇ ಸರ್ಕಾರಗಳು ಅವರು ಕೊಟ್ಟಿರ್ತಕ್ಕಂಥ ಮಾತನ್ನ ಮರೆತು ಇವತ್ತು ಭೂಸ್ವಾಧೀನವನ್ನ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾವೆ. ಅದನ್ನ ವಿರೋ ವಿರೋಧಿಸಿ ಇವತ್ತು ಜನಪರ ಚಳುವಳಿ ದೇವನಹಳ್ಳಿಯಲ್ಲಿ ಒಂದು ಬೃಹತ್ತಾದಂಥ ಹೋರಾಟವನ್ನ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಕೂಡ ಮಾಡಿ ಇವತ್ತು ಇಪ್ಪತ್ತೈದನೇ ತಾರೀಕು ಕರೆಯನ್ನು ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಹೊಸಕೋಟೆಯಲ್ಲಿ ಏನು ಪ್ರಗತಿಪರ ಚಳುವಳಿಗಳೇನಿದ್ದೀವಿ, ಆ ರೈತ ಪರ ದಲಿತ ಪರ ಚಳುವಳಿಗಳೇನಿದ್ದೀವಿ, ನಾವೆಲ್ಲರೂ ಒಟ್ಟಾಗಿ ನೂರಾರು ಜನ ಕಾರ್ಯಕರ್ತರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳುವ ಒಂದು ತೀರ್ಮಾನವನ್ನು ಕೂಡ ಮಾಡಿದ್ದೀವಿ. ಮತ್ತೆ ಈ ಸರ್ಕಾರಗಳು ಏನು ಹಿಂದೆ ಮಾತು ಕೊಟ್ಟಿದ್ವಲ್ಲ ಆ ರೀತಿ ನಡ್ಕೋಬೇಕು. ರೈತರ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತವೆ, ರೈತನ ಬೆನ್ನನ್ನೇ ಮುರಿತಕ್ಕಂಥದ್ದು, ಅವನ ಆಧಾರಿತ ಕಸುಬು ಏನು ವ್ಯವಸಾಯ ಇದೆ, ಭೂಮಿಯನ್ನ ಕಿತ್ಕೊಂಡ್ರೆ ಅವನ ಬದುಕು ಡೋಲಾಯಮಾನ ಆಗುತ್ತೆ. ಅವನು ಯಾವುದೋ ಒಂದು ಕಂಪನಿ ಮುಂದೆನೋ ಅಥವಾ ಬಂಡಶಾಹ ಬಂಡವಾಳಶಾಹಿಗಳ ಕೈಗಾರಿಕೆಗಳ ಮುಂದೆ ಅವನು ಒಬ್ಬ ಕೂಲಿಗಾರನಾಗಿ ಅಥವಾ ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ನಿಲ್ತಕ್ಕಂಥ ಪರಿಸ್ಥಿತಿಗಳು ಬರ್ತವೆ. ಈ ನಿಟ್ಟಿನಲ್ಲಿ ರೈತ ಸ್ವಾಭಿಮಾನದಿಂದ ಗೌರವದಿಂದ ಬದುಕಬೇಕಾದ್ರೆ ಅವರಿಗೆ ಭೂಮಿ ಅತ್ಯವಶ್ಯಕ ಇದೆ. ಸೊ ಆ ನಿಟ್ಟಿನಲ್ಲಿ ರೈತರ ಜೊತೆಯಲ್ಲೂ ಕೂಡ ದಲಿತರಿಗೂ ಕೂಡ ಒಂದಷ್ಟು ದರಖಾಸ್ತು ಭೂಮಿಗಳನ್ನ ಸರ್ಕಾರ ಕೊಟ್ಟಿದೆ. ದರಖಾಸ್ತು ಭೂಮಿಯನ್ನ ಕೂಡ ಉದ್ದೇಶನೇ ಅವರ ದಲಿತರ ಸಬಲೀಕರಣಕ್ಕೆ ಅಂತೇಳಿ ಆ ಭೂಮಿಯನ್ನು ಕೊಟ್ಟಿದೆ. ಆ ಭೂಮಿಯನ್ನ ಕಿತ್ಕೊಂಡ್ರೆ ಇದೇ ಸರ್ಕಾರಗಳು ಕೊಟ್ಟು ಒಂದ್ ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಂಡ್ರೆ ಅವರ ಪರಿಸ್ಥಿತಿಗಳು ಏನಾಗ್ತವೆ ಅನ್ನೋದು ಕೂಡ ಇವತ್ತು ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಈ ಸ್ವಾಧೀನವನ್ನ ಸರ್ಕಾರ ಈ ಕೂಡಲೇ ಕೈ ಬಿಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಈ ಒಂದು ಹೋರಾಟಕ್ಕೆ ಪ್ರಗತಿಪರರು, ದಲಿತರು, ಹಿಂದುಳಿದ ಸಮಾಜಗಳು ಮತ್ತೆ ರೈತ ರೈತ ವಿಶೇಷವಾಗಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವರಲ್ಲೂ ಕೂಡ ಮನವಿಯನ್ನ ಮಾಡ್ತಾ ಇದ್ದಾರೆ.
ಹೈದರಾಬಾದ್ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಸಂಘಟನಾ ಕಾರ್ಯದರ್ಶಿ. ಚನ್ನರಾಯಪಟ್ಟಣದ ಈ ರೈತ ಹೋರಾಟ ಅತ್ಯಂತ ಮಹತ್ವವಾದದ್ದು. ಯಾಕಂದ್ರೆ ದೆಹಲಿಯಲ್ಲಿ ನಡೆದ ನಡೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬರೀ ಹದಿನಾಲ್ಕು ತಿಂಗಳಷ್ಟೇ ನಡೆದಿದ್ದದು. ಆದರೆ ನಮ್ಮ ಚನ್ನರಾಯಪಟ್ಟಣ ರೈತರು ಸುಮಾರು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟ ಎಷ್ಟು ಹಂತದಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತೇ ಇದೆ. ನಾವು ಕೂಡ ಅನೇಕ ಹೋರಾಟಗಳಲ್ಲಿ ಹೋಗಿ ಭಾಗವಹಿಸಿದ್ವಿ.
ನಮ್ಮ ಸ್ನೇಹಿತರಿಗೆ ಅಲ್ಲಿ ಈಗಾಗಲೇ ಏರ್ಪೋರ್ಟು ಮತ್ತು ಬೇರೆ ಬೇರೆ ಯೋಜನೆಗಳಿಗೆ ಜಮೀನು ಅಕ್ವೈರ್ ಆಗಿ ನಮ್ಮ ರೈತರು ಯಾವ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ, ಬೀದಿ ಪಾಲಾಗಿದ್ದಾರೆ ಅಂತ ಕಣ್ಣಾರೆ ಕಂಡು ಈಗ ಆ ಭೂಮಿಯನ್ನ ಕೊಡೋದಕ್ಕೆ ಇವಾಗ ನಮ್ಮ ರೈತರು ಒಪ್ತಾ ಇಲ್ಲ. ಯಾಕಂದ್ರೆ ರೈತರು ರೈತರಿಗೆ ಭೂಮಿ ಬದುಕು, ಅದು ಬಂಡವಾಳಶಾಹಿಗಳಿಗೆ ಸರಕು, ಸರ್ಕಾರಕ್ಕೆ ಸರಕು, ನಮ್ಮ ರೈತರಿಗೆ ಬದುಕದು. ಅದರಿಂದ ಅವರು ಆ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಆ ಉಳಿಸ್ಕೊಂಡಿರೋ ಭೂಮಿನ ಅವ್ರ ಭವಿಷ್ಯಕ್ಕೋಸ್ಕರ ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ರಾಜ್ಯದ ನಮ್ಮ ಅನೇಕ ಬುದ್ಧಿಜೀವಿಗಳು, ಸಾಹಿತಿಗಳು, ವಿದ್ಯಾರ್ಥಿಗಳು, ಮಹಿಳೆಯರು, ಪ್ರಗತಿಪರ ಚಿಂತಕರು ಈ ಹೋರಾಟ ಸೋಲ್ಬಾರ್ದು, ಈ ಹೋರಾಟ ಸೋತ್ರೆ ನಮ್ಮ ರೈತ ಕುಲಕ್ಕೇನೆ ಸೋಲು, ಆದ್ರಿಂದ ಈ ಹೋರಾಟವನ್ನು ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ರೈತರ ಸಂಘ ಎಲ್ಲ ಪ್ರಗತಿಪರ ಸಂಘಟನೆಗಳ ಜೊತೆ ಸೇರಿ ನಾಳೆ ಇಪ್ಪತ್ತೈದನೇ ತಾರೀಕು ಅಲ್ಲಿ ನಡೀತಕ್ಕಂಥ ಹೋರಾಟದಲ್ಲಿ ನಾವು ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿ, ಒಂದು ವೇಳೆ ಸರ್ಕಾರ ಏನಾದರೂ ಈ ಹೋರಾಟಕ್ಕೆ ಜಗ್ಗದೇ ಇದ್ರೆ ನಾವು ಜೈಲು ಬರೋ ಕಾರ್ಯಕ್ರಮವನ್ನು ಸಹ ಹಮ್ಮಿಕೋಬೇಕಂತ ಹೇಳ್ಬಿಟ್ಟು ಈಗಾಗಲೇ ನಿರ್ಧಾರ ಆಗಿದೆ. ಆದ್ರಿಂದ ತಾವುಗಳು ಮಾಧ್ಯಮದ ಸ್ನೇಹಿತರು ಈ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಪ್ರಚಾರವನ್ನು ಕೊಟ್ಟು ಸಹಕರಿಸಬೇಕಂತ ಹೇಳಿ ನನ್ನ ಅತ್ಯಂತ ಅತ್ಯಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಆದರೆ ಇಲ್ಲಿ ಸುಮಾರು ಮೂರು ವರ್ಷಗಳ ಮೇಲ್ಪಟ್ಟು ಏನು ರೈತರ ಒಂದು ಭೂಸ್ವಾಧೀನ ಭೂ ಏನು ರೈತರ ಒಂದು ಇದಾಗಿದೆ, ಅದನ್ನ ನಾವು ಖಂಡಿಸ್ತೀವಿ. ಅದಾಗಿ ಇಲ್ಲಿ ಏನು ರೈತರಿಗೆ ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಏನು ನಮ್ಮ ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಏನು ಸಾವಿರದ ಏಳ್ನೂರು ಎಕರೆ ಭೂ ಸ್ವಾಧೀನ ಪಡಿಸ್ಕೊಳ್ತಾ ಇರೋದ್ರಿಂದ ಅವರು ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ನ್ಯಾಯ ಸಿಗುವಂತ ಪರಿಸ್ಥಿತಿ ಇಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ನಾವು ಎಲ್ಲ ಇಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಅವರಿಗೆ ಒಂದು ಸಹಾಯ ಮಾಡಬೇಕಂತ ಒಂದು ನಿನ್ನೆ ಒಂದು ತೀರ್ಮಾನ ಮಾಡಿಕೊಂಡ್ವಿ. ಅದಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಾವು ಸಹ ಭಾಗಿಯಾದ್ವಿ ಭಾಗಿಯಾಗಿದ್ವಿ. ಅದರಂತೆ ನಾವು ಸಹ ಅವರ ಪರ ನಿಂತು ರೈತರ ಪರವಾಗಿ ಒಂದು ಹೋರಾಟಕ್ಕೆ ಏನು ಇಪ್ಪತ್ತೈದು ತಾರೀಕು ನಾವು ಅವ್ರ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ನಮಸ್ಕಾರ.
ಮಿತ್ರರೇ, ನನ್ನ ಹೆಸರು ವೆಂಕಟರಾಜು. ನಾನು ಹೊಸಕೋಟೆ ತಾಲೂಕಿನ ಸಿ ಪಿ ಎಂ ಪಕ್ಷದ ಕಾರ್ಯದರ್ಶಿಯಾಗಿ ಈ ಹೋರಾಟಕ್ಕೆ ನಾವು ಸಿ ಪಿ ಎಂ ಪಕ್ಷದಿಂದ ಸುಮಾರು ನಾವು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನಮ್ಮ ಪಕ್ಷದ ಸದಸ್ಯರುಗಳಿಗೆಲ್ಲರಿಗೂ ಕೂಡ ಪ್ರಚಾರ ಮಾಡಿ ಈ ಈ ಹೋರಾಟಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು. ಮತ್ತೆ ಬೇರೆ ಜನಪರ ಸಂಘಟನೆಗಳು ಕೂಡ ಇದನ್ನು ಕೈ ಜೋಡಿಸ್ಬೇಕು. ಯಾಕಂದ್ರೆ ಇವತ್ತು ಹೋರಾಟಗಳು ಕುಗ್ತಾ ಇದ್ದಾವೆ. ಇವತ್ತು ರೈತರ ಹೋರಾಟ ಮೂರು ವರ್ಷದ ಮೇಲೆ ಹೋರಾಟ ನಡೀತಾ ಇರೋದಂತ ಇತಿಹಾಸದ ಒಂದು ಈ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಈ ಹೋರಾಟನ ಗೆಲ್ಲುವಂತ ಮಾಡಬೇಕು. ಆದ್ರೆ ಈ ಹೋರಾಟಕ್ಕೆ ಸೋತ್ರೆ ನಾವು ಎಲ್ಲಾ ಚಳವಳಿಗಳು ಸೋತಂಗಾಗುತ್ತೆ ಅಂತೇಳಿ ನಾವೆಲ್ಲ ಅಭಿಪ್ರಾಯಪಟ್ಟು ಈ ಜನ ಜನಪರ ಚಳವಳಿ, ರೈತರ ಪರವಾಗಿರುವಂತ ಒಂದು ಚಳುವಳಿಗೆ ನಾವೆಲ್ಲರೂ ಕೂಡ ಭಾಗವಹಿಸಿ ಅದನ್ನ ಗೆಲ್ಲುವಂತ ಸ್ಥಿತಿಗೆ ನಾವು ತಗೊಂಡು ಹೋಗ್ಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಈ ತಾಲೂಕಿಂದ ಸುಮಾರು ಒಂದು ಸಾವಿರಾರು ಜನ ನಾವು ಆ ಹೋರಾಟಕ್ಕೆ ಭಾಗವಹಿಸಬೇಕು ಅಂತೇಳಿ ನಾವು ಜನಪರ ಸಂಘಟನೆಗಳೆಲ್ಲ ಮಾತಾಡಿಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಸಾವಿರದ ನೂರ ಎಂಬತ್ತು ದಿನಗಳಿಂದ ನಡೆಯುತ್ತಿರುವಂತಹ ಹೋರಾಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಅಂತಿಮ ನೋಟಿಫಿಕೇಶನ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ. ಈ ಅನ್ನ ಕೊಡುವ ರೈತರನ್ನ ಬೀದಿಗೆ ತಳ್ಳುವಂತ ಈ ಕೃಷಿ ಯೋಗ್ಯ ಫಲವತ್ತಾದ ಭೂಮಿಯನ್ನು ಕಿತ್ಕೊಂಡು ಇವತ್ತು ಕೈಗಾರಿಕೆಯನ್ನು ಮಾಡಕ್ ಹೋಗಿರುವಂತದ್ದು ಇದು ಸ್ಪಷ್ಟವಾಗಿ ಬಂಡವಾಳಗಾರರ ಪರವಾಗಿರುವಂತಹ ನೀತಿಯನ್ನು ಸಹ ರಾಜ್ಯ ಸರ್ಕಾರ ಅನುಸರಿಸ್ತಾ ಇದೆ. ದೇವನಹಳ್ಳಿಯಿಂದ ಬರೀ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಅದೇ ರಾಷ್ಟ್ರೀಯ ಹೆದ್ದಾರಿ ಹೈದರಾಬಾದ್ ರೋಡಲ್ಲಿ ಹೋದ್ರೆ ಬೆಟ್ಟ ಗುಡ್ಡಗಳು ಬೇಕಾದಷ್ಟಿದೆ. ಅಂತ ಸಂದ ಅಂತ ಕೃಷಿ ಯೋಗ್ಯವಲ್ಲದ ಭೂಮಿಯಲ್ಲಿ ಇವತ್ತು ಕೈಗಾರಿಕೆಗಳನ್ನು ಮಾಡಬಹುದು. ಆದ್ರೆ ಬಂಡವಾಳಗಾರರ ಇವತ್ತು ಮಸಲತ್ತಿಗೆ ಒಳಗಾಗಿ ಇವತ್ತು ಅವರನ್ನ ಸೇವೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಫಲವತ್ತಾದ ಕೃಷಿ ಭೂಮಿಯನ್ನು ಕಿತ್ಕೊಳ್ಳುವಂಥದ್ದು ಖಂಡನೀಯ ವಿಚಾರ. ಈ ವಿಚಾರವಾಗಿ ರೈತರ ಪರವಾಗಿ ತಾಲೂಕಿನ ಹೊಸಕೋಟೆ ತಾಲೂಕಿನ ಎಲ್ಲ ಸಿ I ಟಿನ ಎಲ್ಲ ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಎಲ್ಲ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ತಾಲೂಕಿನ ಎಲ್ಲ ರೈತರು, ಕಾರ್ಮಿಕರು, ದುಡಿಯೋ ಜನರು ಮತ್ತೆ ದಲಿತ ಸಂಘಟನೆಗಳ ಎಲ್ಲ ಕಾರ್ಯಕರ್ತರು, ಜನಪರ ಸಂಘಟನೆಗಳ ಕಾರ್ಯಕರ್ತರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ರಾಜ್ಯ ಇದು ಒಂದು ರೈತ ವಿರೋಧಿ ಸರ್ಕಾರಗಳಿಗೆ ಒಂದು ಚುರುಕನ್ನು ಮೂಡಿಸುವಂತ ಒಂದು ಐತಿಹಾಸಿಕ ಹೋರಾಟ ಆಗಿದೆ. ಆ ಇದೇ ಜೂನ್ ಇಪ್ಪತ್ತೈದನೇ ತಾರೀಕು ನಡೆಯುವಂತ ದೇವನಹಳ್ಳಿ ಚಲೋ ಹೋರಾಟದಲ್ಲಿ ಹೊಸಕೋಟೆ ತಾಲೂಕಿನಿಂದ ಎಲ್ಲ ವಿಭಾಗಗಳ ಜನರು ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ರೈತರ ಪರವಾಗಿ ನಾವು ನಿಲ್ತೀವಿ, ಈ ಹೋರಾಟವನ್ನ ಜಯಗಳಿಸ್ತೀರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ.